ಎಲ್ಲ ಬಂದಂಥ ದೃಶ್ಯ ಮಾಧ್ಯಮದವರಿಗೆ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ನಮ್ಮ ಶಾಸಕರು ಮಾಡಿದಂಥ ಕೆಲವು ಆರೋಪಗಳಿಗೆ, ನಿರಾಧಾರ ಆರೋಪಗಳಿಗೆ ಉತ್ತರ ಕೊಡುವಂಥ ಒಂದು ಪತ್ರಿಕಾಗೋಷ್ಠಿ. ಅವರು ಒಂದು ಮೂರು ಪ್ರಶ್ನೆಗಳನ್ನು ಕೇಳ್ಯಾರ ಜನರಿಗೆ ಆಗಲೇ ನಿನ್ನೆ ಮೊನ್ನೆ ಮೂರನೇ ತಾರೀಕು ದಿವಸ ಕಂಟಿ ಸರ್ಕಲ್ದಾಗ ನಿಂತುಕೊಂಡು ಏನು ಕೇಳ್ಯಾರ, ನನ್ನ ಕಾಲದಾಗ ಬಂದಂತಹ ಕೆಲಸಗಳನ್ನೇ ಸನ್ಮಾನ್ಯ ಶಾಸಕರು ವಿಜಯಾನಂದ ಕಾಶಪ್ಪನವ್ರ ಸಾಹೇಬರು ಉದ್ಘಾಟನೆ ಮಾಡ್ಕೊಂಡು ಹೋಗಕತ್ತಾರ ಅಂತಂದಾರ. ನೀವು ಅಧಿಕಾರ ಕಳೆದು ಕಳೆದುಕೊಂಡು ಎರಡೂವರೆ ವರ್ಷ ಆಯ್ತು. ಅದು ಆದ ನಂತರ ನಮ್ಮ ಸರ್ಕಾರ ಮೂರು ಬಜೆಟ್ ಮಂಡನೆ ಮಾಡೈತಿ. ಎಲ್ಲ ಕೆಲಸಗಳು ನಮ್ಮ ಸಾಹೇಬರು ಯೋಜನೆ ಮಾಡಿ, ಕ್ರಿಯಾ ಯೋಜನೆ ಮಾಡಿ ಅದಕ್ಕೆ ಅನುದಾನ ತಂದಂಥದ್ದು ಇದೆ. ಒಂದು ವೇಳೆ ನೀವೇ ತಂದಂಥ ಕೆಲಸ ಇತ್ತಪ್ಪ ಅಂತಂದ್ರೆ ಕೊಡ್ರಿ, ನಮ್ಮ ಮಾಧ್ಯಮದವ್ರು ಕೊಡ್ರಿ, ಅದಕ್ಕೆ ನಾವು ಏನು ಉತ್ತರ ಕೊಡ್ಬೇಕು ಕೊಡ್ತೀವಿ. ನಿಮ್ಮ ಕೆಲಸ ನಾವು ಮಾಡಕತ್ತೀವಿ ಅಂತ ಆರೋಪ ಮಾಡ್ತೀರಲ್ಲ, ಪುರಾವೆ ಕೊಡ್ರಿ ಅದಕ್ಕೆ. ಸೊ ಅದನ್ನ ಪುರಾವೆ ಕೊಡ್ಲಾರ್ದ ನಿರಾಧಾರ ಆರೋಪ ಮಾಡಿ ಜನರಿಗೆ ದಿಕ್ ತಪ್ಸೋ ಕೆಲಸ ಮಾಡಬೇಡ್ರಿ. ಜನರು ದಿಕ್ ತಪ್ಸಾಗಿಲ್ಲ. ಬಿಜೆಪಿ ಪಕ್ಷ ಒಟ್ಟಾರೆಯಾಗಿ ಇವತ್ತು ಹತಾಶೆಯಾಗಿದೆ. ಯಾಕೆಪ್ಪ ಅಂತಂತಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ನಮ್ಮ ಶಾಸಕರು ಐದು ಗ್ಯಾರಂಟಿಯನ್ನು ಕೊಟ್ಟಾರಲ್ಲ, ಇಡೀ ತಾಲೂಕಿನ ತುಂಬ ಹೆಚ್ಚು ಕಡಿಮೆ ಒಂದು ಲಕ್ಷ ಜನರಿಗೆ ಅದು ಮುಟ್ಟಿದೆ. ಅದು ಅದು ಶಕ್ತಿ ಯೋಜನೆ ಆಗಲಿ, ಅನ್ನಭಾಗ್ಯ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಯುವ ನಿಧಿ ಆಗಲಿ, ಇದಕ್ಕೆ ಅವ್ರ ಕಡೆ ಉತ್ತರನೇ ಇಲ್ಲ ಇವು ಯೋಜನೆಗಳಿಗೆ. ಅದನ್ನು ಬಿಟ್ಟ ಮಾತಾಡ್ತಾರ. ಇನ್ನು ಅಭಿವೃದ್ಧಿ ಕಡೆ ಬರೋಣ. ಅವರು ಯಾಕೆ ಹತಾಶೆಯಾಗ ಹೇಳಕತ್ತಾರಪ್ಪ ಅಂತಂದ್ರೆ, ಈ ತಾಲೂಕಿನಾಗ ದಿನಂಪ್ರತಿ ನಾವು ಗುದ್ಲಿ ಪೂಜೆ, ಭೂಮಿ ಪೂಜೆ, ಉದ್ಘಾಟನೆ ನೋಡಕತ್ತಾರ. ಅದನ್ನು ನೋಡಿ ಅವ್ರಿಗೆ ಹತಾಶರಾಗಿ ಏನಾರ ಒಂದು ಆರೋಪ ಹೊರಿಸ್ಬೇಕಲ್ಲ, ಸುಳ್ಳು ಮತ್ತೆ ಇದು ಅಪೋಸಿಷನ್ದಾಗ ಅದಾರ ಏನಾರು ಹೇಳ್ಬೇಕು. ಆದ್ರೂ ಸಹಿತ ಒಂದು ನ್ಯಾಷನಲ್ ಪಾರ್ಟಿ ಅವರು ಕೂಡ ಆ ಈ ಒಂದು ಆರೋಪ ಮಾಡ್ಬೇಕಪ್ಪ ಅಂತಂದ್ರೆ ದೊಡ್ಡ ಸ್ಥಾನದಾಗ ನಿಂತುಕೊಂಡು ಒಂದು ಏನಾರು ಇಟ್ಕೊ ಇಟ್ಕೊಂಡು ಮಾಡ್ಬೇಕು. ನೀವು ಕೂಡ ಅವ್ರಿಗೆ ಪ್ರಶ್ನೆ ಕೇಳಬೇಕು, ಹೌದು ಈ ಆರೋಪ ಮಾಡಕೈತಿರಲ್ಲ, ನಿಮ್ಮ ಕಡೆ ಏನು ಪುರಾವೆ ಐತೆ ಕೊಡ್ರಿ ನಮ್ಗೆ ಅಂತೇಳಿ. ಆ ಆರೋಪದ ಬಗ್ಗೆ ನೀವು ನೀವು ಕೂಡ ವಿಶ್ಲೇಷಣೆ ಮಾಡಬೇಕು. ಪತ್ರಿಕಾ ರಂಗದ ಒಂದು ಇದು ಅದು ವಿಶ್ಲೇಷಣೆ, ತಾವು ಸುದ್ದಿ ಯಾವುದೇ ಬಂದ್ರೆ ಅದರ ಸತ್ಯಾಸತ್ಯದ ಬಗ್ಗೆ ತಾವು ಹೇಳಿ ಇದು ಉತ್ತರ ಉತ್ತರ ತಗೋಬೇಕು ಅವ್ರ ಕಡೆ. ಮೂರನೇದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ನಿಗಮ ಅಷ್ಟು ಉದ್ದ ದೂರ ಯಾಕೆ ಹಾಕ್ಯಾರ ಅಂದ್ರೆ ನನ್ನ ವಿವೇಚನೆ ಹೇಳುತ್ತೆ. ಬಿಜೆಪಿಯವರ ಮನಸ್ಥಿತಿ ಯಾವತ್ತು ಪರಿಶಿಷ್ಟ ಜಾತಿ ಪಂಗಡದವರನ್ನು ಊರು ಬಿಟ್ಟು ಹೊರಗಿಡದ ಇವ್ರದೊಂದು ಮನಸ್ಥಿತಿ ಐತಿ ಇವ್ರದ್ದು ಸಹ ಮನಸ್ಫೂರ್ತಿ ಐತಿ ಇವ್ರದ್ದು. ಇವರಿಗೆ ನಮ್ಮ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮೇನ್ ಸ್ಟ್ರೀಮ್ನಾಗ ತಗೋಬೇಕು, ಮೇನ್ ಊರಾಗ ತಗೋಬೇಕು, ಅವರು ಕೂಡ ನಮ್ಗೆ ಅಕ್ಕಪಕ್ಕದಲ್ಲಿ ವಾಸ ಮಾಡ್ಬೇಕನ್ನ ಇವ್ರಿಗಿಲ್ಲ. ಇದು ತಿಳ್ಕೊರಿ, ಅದು ಲೇಔಟ್ ಇದೋ ಬಿಳಿಯೋದು ಅದು ಇರ್ಲಿ, ಇವರ ಮನಸ್ಥಿತಿ ಹೆಂಗೈತಪ್ಪ ಅಂದ್ರೆ ಮತ್ತೊಮ್ಮೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರನ್ನು ಆದಷ್ಟು ಊರಿನಿಂದ ಹೊರಗಿಡ್ಬೇಕು. ಆ ಒಂದು ಕಾರಣದಿಂದ ಅವರು ಅಷ್ಟು ದೂರ ಮಾಡ್ಯಾರ. ನೀವು ಹೋಗಿ ನೋಡ್ರಿ ಅಲ್ಲಿ ಏನೈತಪ್ಪ, ಅಲ್ಲಿ ಸಣ್ಣ ಹುಡುಗರು, ವಿದ್ಯಾರ್ಥಿಯರು, ವಿದ್ಯಾರ್ಥಿನಿಯರಲ್ಲಿ ಇರ್ಬೇಕಲ್ಲಿ. ಅವ್ರಿಗೆ ಏನು ಸೆಕ್ಯೂರಿಟಿ ಬೇಕಾ, ಹೋಗಾಕ ಬರಾಕ ಕಾಲೇಜಿಗೆ ಹೋಗಾಕ ಬರಾಕ ಇದು ಬೇಕು, ಎಲ್ಲ ಬೇಕು ಅವರಿಗೆ. ಮೂಲ ಸೌಕರ್ಯ ಒಂದರ ಬೇಕಿಲ್ಲ. ಅದ್ರ ಮಗ್ಗ ಒಂದು ಹೊಲ ಬಿಟ್ರೆ ಸ್ಮಶಾನ ಐತಲ್ಲಿ.
ಆಗ ಒಂದು ಕಾರಣಕ್ಕೆ ನಮ್ಮ ಸಾಹೇಬರು ಆ ಒಂದು ವಿದ್ಯಾರ್ಥಿಗಳಲ್ಲಿ ಬರುವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಸುರಕ್ಷತೆ, ಅವರಿಗೆ ಒಂದು ಗೌರವ, ಅವರು ಕೂಡ ಒಂದು ನಾಲ್ಕು ಮಂದಿ ಇರ್ಲಿ ಅನ್ನೋ ಒಂದು ಕಾರಣದಿಂದ ಅದೊಂದು ಕ್ಯಾನ್ಸಲ್ ಮಾಡ್ಯಾರಲ್ಲಿ. ಕೊಡ್ತಾರ ಅವ್ರು ಬೇರೆ ಜಾಗ ಊರಿಗೆ ಹತ್ತಿರದೇ ಕೊಡ್ತಾರೆ ಜಾಗೆ. ವಸತಿ ಶಾಲೆಗಳು ಊರಿಲ್ದ ಹೊರಗಿರ್ಬೇಕು ಅನ್ನೋದು ಖರೆ, ಆದ್ರೆ ಎಷ್ಟು ಹೊರಗಿರ್ಬೇಕದು? ಶಾಲೆ ಬಂದಿರೋದು ಇಳಕಲ್ಲಿಗೆ, ಅದು ಕಟ್ಟಿತರ ಇದು ಚಿತ್ರ ಚಿಕ್ಕ ಕೊಡಗಲಿ ಕೊಡಗಲಿ ಸೀಮೆ ಒಳಗೆ. ಹೀಗಾಗಿ ಅದು ಕೂಡ ನಿರಾಧಾರ ಆರೋಪ. ನಾನು ಮಾಜಿ ಶಾಸಕರಿಗೆ ಮನವಿ ಮಾಡ್ಕೊಂತೀನಿ, ಇದು ಬರೇ ಎರಡು ತಿಂಗಳ ಮೇಲೆ ಮೂರು ತಿಂಗಳ ಮೇಲೆ ಬಂದು ನೀವು ಪತ್ರಿಕಾಗೋಷ್ಠಿ ಕೊಟ್ಟು ಮಾತಾಡಿ ಹೋಗೋದು ಬೇಡ. ಒಮ್ಮೆ ನಿಮ್ಮ ಕಡೆ ಏನು ದಾಖಲಾದ ದಾಖಲಾತಿ ಅದ ತೊಗೊಂಬರ್ರಿ, ನಮ್ಮ ಕಡೆ ಏನು ದಾಖಲಾತಿ ಐತೆ ನಮ್ಮ ಸಾಹೇಬರು ತೊಗೊಂಬರ್ತಾರ. ನೀವು ಪತ್ರಿಕಾ ಮಾಧ್ಯಮದವರು ಒಂದು ವೇದಿಕೆ ಸಿದ್ಧಪಡಿಸ್ರಿ. ಬೇಡ, ಕಂಟಿ ಸರ್ಕಲ್ ನಾವು ಕರಿತೀವಿ, ಬಸವ ಸರ್ಕಲ್ ನಾವು ಕರಿತೀವಿ, ಅವ್ರು ಬೇರೆ ಬೇರೆ ಹಳ್ಳಿ ಕರೀತಾರ. ಬೇಡಪ್ಪ, ಇಬ್ರು ಕರೆಯೋದು ಬೇಡ. ನೀವು ಮಾಧ್ಯಮದವರ, ನೀವಲ್ಲ ಮುಂದೆ ಸುದ್ದಿ ಮುಟ್ಸೋರು, ನೀವೇ ಒಂದು ವೇದಿಕೆ ಎಲ್ಲಿ ಅಂತ ಇಲ್ಲಿ ಸಜ್ಜು ಮಾಡಿ ನಮ್ಮ ಸಾಹೇಬರು ಬರಾಕಲಿ ರೆಡಿ ಅದ. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ಇನ್ ಕೇಸ್ ಒಂದು ವೇಳೆ ಆಯ್ತದು ನೀವು ಮಾಡಿದಂಥ ಮಾನ್ಯ ಮಾಜಿ ಶಾಸಕರೇ, ನೀವು ಮಾಡಿದಂಥ ಆರೋಪಗಳು ಸುಳ್ಳಾಗಿದ್ದಲ್ಲಿ ಸುಳ್ಳಾಗ್ತಾವು, ಅವಾಗ ನೀವು ಕ್ಷೇತ್ರ ಬಿಟ್ಟು ಹೋಗ್ತೀರಾ, ರಾಜಕೀಯ ಬಿಡ್ತೀರಾ ಹೇಳ್ಬೇಕದು. ಯಾಕಂದ್ರೆ ಡಿಬೇಟ್ ಆದ್ಮೇಲೆ ಅದ್ರ ರಿಸಲ್ಟ್ ಬೇಕಲ್ಲ. ಬರೀ ಡಿಬೇಟ್ ಮಾಡಿ ಹೋದಂದ್ರಲ್ಲ, ಡಿಬೇಟ್ ಮಾಡಿ ನೀವು ಸೋತಿದಾಗ ನೀವೇನು ಮಾಡ್ತೀರಿ? ಏನು ರಾಜಕೀಯ ಬಿಡ್ತೀರೋ, ಏನು ಹುಡುಗನ ಮತಕ್ಷೇತ್ರ ಬಿಡ್ತೀರೋ, ಏನು ಬಿಡ್ತೀರೋ ಅದನ್ನು ಹೇಳ್ರಿ. ಅವಾಗ ನಾವು ಡಿಬೇಟಿಗೆ ಬರ್ತೀವಿ. ಸುಮ್ಮ ಹಂಗ ಬಂದು ಮಾತಾಡಿ ಹೋಗೋದು, ಅದಕ್ಕೆ ರಿಸಲ್ಟ್ ಆಗ್ಬೇಕು. ಯಾಕೆ ಹೇಳ್ತೀವಪ್ಪ, ನಮ್ಮ ನಾವು ಮಾಡಿದ ಕೆಲಸ ಮ್ಯಾಗ ನಮ್ಗೆ ದೃಢವಾದ ನಂಬಿಕೆ ಇದೆ. ನಾವು ಮಾಡೀವಿ, ನಮ್ಮ ಕಡೆ ದಾಖಲೆ ಅದಾವು, ಯಾವ ಇಲಾಖೆ ಯಾವ ಯೋಜನೆ ಅಡಿಯಲ್ಲಿ ನಾವು ದುಡ್ಡು ತಂದೀವಿ, ಎಲ್ಲಿ ಖರ್ಚು ಮಾಡೀವಿ, ಎಲ್ಲಿ ಉದ್ಘಾಟನೆ ಮಾಡಿವಿ, ಎಲ್ಲ ನಮ್ದು ಪಾರದರ್ಶಕ ಇದೆ. ಸುಮ್ಕ ಅದಕ್ಕೆ ರೊಕ್ಕ ತಗೊಳಕತ್ತಾರ, ಇದಕ್ಕೆ ತಗೊಳಕತ್ತಾರ, ಇದಕ್ಕೆ ಆರೋಪ ಮಾಡಕ್ಕೆ ಏನು ಹೋಗೈತೆ? ಸ್ವಾಮಿಗಳಿಗೆ ಅವ್ರಿಗೆ ಬಿಟ್ಟಿವಿ ಇವ್ರ ಪಕ್ಷ, ಈ ನಮ್ಮ ಶಾಸ ಮನುಷ್ಯರಿಗೆ ಬಿಡ್ತೈತೆ ಅದು. ಅದಕ್ಕೆ ನಾವೊಂದು ಕೊನೆಯದಾಗಿ ಹೇಳ್ತೀನಿ, ಎಲ್ಲ ಆರೋಪಗಳು ತಾವು ತೊಗೊಂಬರ್ರಿ, ಅದನ್ನು ಸುಳ್ಳು ನಾವು ಸಾಬೀತು ಮಾಡ್ತೀವಿ. ಸುಳ್ಳು ಸಾಬೀತಾದ್ಮ್ಯಾಗ ನೀವೇನು ಕ್ಷೇತ್ರ ಬಿಡ್ತೀರೋ, ಏನು ರಾಜಕೀಯ ಬಿಡ್ತೀರೋ, ಏನು ಏನು ಮಾಡ್ತೀರೋ ಅನ್ನೋದು ಅದೊಮ್ಮೆ ನಿಮ್ಮ ಮುಂದೆ ಹೇಳಿ. ಅವ್ರು ಏನು ಆರೋಪ ಮಾಡ್ಯಾರ ನೀವು ಪತ್ರಿಕಾದವ್ರಿಗೆ ನಾವು ಮನವಿ ಮಾಡ್ಕೊಂತೀನಿ, ಅದ್ರ ಪುರಾವೆ ನೀವು ತೊಗೊಂಬರ್ರಿ, ನೀವೇ ವೇದಿಕೆ ಸಜ್ಜು ಮಾಡಿಬಿಡ್ರಿ. ನಮಸ್ಕಾರ.